ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ನಾನ ಹೆಡತುಳಿದನಾಗ ಒಳಗೆ ಹೋದಾಗ್ನಿ ಮೇನ.
ಭಂಡರ ಈ ಜಗದಲ್ಲಿ ತಾಯಿ ಗಂಡರದೇ ಕಾಲ. ಅದೇ ಕಾಲಚಕ್ರದಲ್ಲಿ ಸಿಕ್ಕು ಒದ್ದಾಡುತ್ತಿದೆ ಈ ಹಾಳು ಸಮಾಜ. ಅದೇ ತಿರುವಿನ ಪಕ್ಕದಲ್ಲಿ ಹೆಂಡ ಕಂಡ ತುಂಡಗಳ ಮಧ್ಯದಲ್ಲಿ ಹಗಲು ರಾತ್ರಿ ಎನ್ನದೆ ಸೊಕ್ಕಿನಿಂದ ಮೆರೆಯುತ್ತಿದೆ ಇನ್ನೊಂದು ಸಮಾಜ. ಇಂಥ ಸಮಾಜದಲ್ಲಿ ಎಲ್ಲಿ ಕಾಸಿದ್ದವನೇ ಬಾಸ್, ಕಾಸಿಲ್ಲದ ಬಡ ಬಿಕಾರಿಗಳು ಬದುಕುವುದೇ ಇಲ್ಲ. ಇಲ್ಲಿ ಮಾನ ಮರ್ಯಾದೆ ನಾಚಿಕೆ ಈ ಮೂರು ಪದ ಬಿಟ್ಟವನೇ ಎಲ್ಲಿ ಮಜಾ ಮಾಡುತ್ತಾನೆ? ದೊಡ್ಡ ಮೇನನ್ನು ಸಣ್ಣ ಮೇನು ನುಂಗಿ ಹಾಕುವಂತೆ ಈ ಸೊಕ್ಕಿನ ಶ್ರೀಮಂತರು ಈ ಬಡವರನ್ನು ಮಣ್ಣು ಪಾಲು ಮಾಡುತ್ತಿದ್ದಾರೆ ಈ ತಲೆ ಹಿಡುಕ ಸಮಾಜದಲ್ಲಿ. ನಾನು ಇಂಥ ಹೇಸಿ ಸಮಾಜದಲ್ಲಿ ನನ್ನ ತಂದೆ ತಾಯಿ ಬಂಧು ಬಳಗವನ್ನೆಲ್ಲ ಹಂಗು ತೊರೆದು ಶ್ರೀಮಂತನಾಗಬೇಕೆಂಬ ದುರಾಸೆಯಿಂದ ಎಂದು ನಾನು ಬಂದು ಸೇರಿರುವೆ ಈ ಭಾಗದ ಎಂ ಎಲ್ ಎ ಕೆಂಪೇಗೌಡನ ಆ ವಜ್ರದ ಕೋಟೆಯೊಳಗೆ. ಲೇ ಕೆಂಪೇಗೌಡ, ಬಡವರ ದುಡ್ಡು ದುಡ್ಡು ತಿಂದು ಬೊಜ್ಜು ಬೆಳೆಸಿಕೊಂಡಿರುವ ನಿನ್ನನ್ನು ಮೆಟ್ಟಿ ನಿಂತು ನಿನ್ನ ಸರ್ವ ಆಸ್ತಿಯನ್ನು ನನ್ನ ವಶ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಬಹದ್ದೂರ ಹುಲಿ ಬಚ್ಚನ್ನೇ ಅಲ್ಲ.
ಏ ಕೆಂಪೇಗೌಡ, ಇಂದಲ್ಲ ನಾಳೆ ಈ ನಿನ್ನ ಸರ್ವ ಆಸ್ತಿಗೆ ನಾನೇ ಒಡೆಯನಾಗಿ ನಿನ್ನನ್ನು ಬೀದಿ ಪಾಲು ಮಾಡಲಿಲ್ಲ, ಮೇರಾ ನಾಮ್ ಬಚ್ಚನ್ ನಹೀ ಹೈ. ले ಕೆಂಪೇಗೌಡ, तू भिखारी बन के फिरेगा गली गली में, उस तेरे जो फिरने का जो आदत है उसको मेरे आंखों से देख के तेरा जीना चकना चूर कर दूंगा। <laughs> केम्पेगौड़ा, अब अब मेरा कारस्तान यहां से अब तू देखते जा। मेरा प्लान मेरी प्रेयसी चंद्रिका करेगी। उस चंद्रिका को तेरे क्लब में ಮಾಯಾ ಜಿಂಕೆ ಹಾಗೆ ಅವಳನ್ನು ಕಳುಹಿಸಿ ಅವಳ ಕೈಯಿಂದ ಆ ಎಲ್ಲ ಬಾಂಡ್ ಪೇಪರ್ಗಳಿಗೆ ಸಹಿ ಹಾಕಿಸಿಕೊಂಡು ಬರಲು ಮುಂದಿನ ಪ್ಲಾನ್ ನಾನು ಮಾಡುತ್ತೇನೆ. ದೇಖೆಂಗೆ ತೂ ಯಾ ಮೈ ಆರ್ ಯಾ ಪಾರ್. <laughs>